Sanjevani.
ಈ ವಕೀಲ ಇಡೀ ರಾಜ್ಯದ ವಕೀಲರೆಲ್ಲ ಕೂತ್ಕೊಂಡು ಏನು ಚಾರ್ಜ್ ಅನ್ನುವಂಥ ಪ್ರಶ್ನೆ ಬಂದು, you can do anything, you can make a revolution. ಅಂಥ ಒಂದು ರೆವಲ್ಯೂಷನ್ ಮಾಡುವ ಮೂಲಕ ನಮ್ಮ ಈ ಇತಿಹಾಸ ಒಂದು ಮಾರ್ಗದರ್ಶನ ಆಗಲಿ ಎನ್ನುವಂತ ಪ್ರಾರ್ಥನೆ ಮಾಡ್ಕೊತ ಅವರು ಕರೆಪ್ಪ ಡಿಕ್ಲೇರ್ ಮಾಡ್ಯಾರ. ಅಥಣಿ ಭಾಗದಿಂದ ಎಷ್ಟು ಟ್ರ್ಯಾಕ್ಟರ್ ಮತ್ತು ಕಾರ್ ಗೌರವಿಸ್ತಾರೆ ನೀವು ಹೇಳಬೇಕು. ಯಾಕಂದ್ರೆ ಯಾವ ನಮಗಾಗೋದಿಲ್ಲ, ಇಂಥ ಜನ ನಮ್ಮಲ್ಲಿದ್ದಾರೆ. ನಾವು ಸೂರ್ಯನ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ನಕ್ಕಿ ನಾವು ಈ ಯುದ್ಧದೊಳಗೆ ಜಯ. ವಕೀಲ ಮಿತ್ರರು, ಇನ್ನುಳಿದ ನಮ್ಮ ರೈತ ಬಾಂಧವರು ಅದಕ್ಕೆ ಸಪೋರ್ಟ್ ಕೊಡೋದ್ರ ಜೊತೆಗೆ ಅವರ ಆಶೀರ್ವಾದ ಇರಬೇಕಂತ ಕೇಳ್ಕೊತ.
ಸರ್, ನೀವು ಯುವಕರಿಗೆ ಕರೆಕ್ಟ್.
ಈಗ ಏನು ಭಟ್ರು ಹೇಳ್ಯಾರ, ಮೊದಲನೇ ಫಸ್ಟಿಗೆ ಮಾತಾಡ.
ಎಲ್ಲ ವ್ಯವಸ್ಥೆ ಮಾಡಿತ್ತು, ಹೋರಾಟ ಸಕ್ಸಸ್ ಆಗ್ತು ಅಂತ. ಇದು ಸತ್ಯದ ಹೋರಾಟ. ತಿಕ್ಲಿಕ್ಕೆ ಪ್ರಯತ್ನ ಮಾಡ್ತಾನಂದ್ರೆ ಅವನ ಆಯುಷ್ಯ, ಅವನ ಅಧಿಕಾರ, ಇದು ಯಾವ ಹೋರಾಟದೊಳಗೂ ಇರುದೆ. ಯಾಕಂದ್ರೆ ಕೆಲವೊಬ್ಬರಿಗೆ ಹಿತಾಸಕ್ತಿ ಇರ್ತಾವ. ಆ ಹಿತಾಸಕ್ತಿ ಅದಕ್ಕೆ ನಾವು ಯಾವುದೂ ಗಣನೆ ಕೊಡುವ ಅವಶ್ಯಕತೆ ಇಲ್ಲ. ಎಲ್ಲರೂ ನಮ್ಮವರೇ, ಎಲ್ಲ ಪಕ್ಷದವರು ನಮ್ಮವರೇ. ಆದ್ರೆ 1ನೇ ತಾರೀಕಿಗೆ ಯೋಧರಾಗಿ ಕೆಲಸ ಮಾಡಬೇಕು. ಅವತ್ತಿನ ದಿವಸ ಎಲ್ಲ ಆಗೈತಿ, ಆದ್ರೆ ನಾವು ಅವತ್ತಿನ ದಿವಸ ಯೋಧರಾಗಿ ಕೆಲಸ ಮಾಡ್ತೀವಿ. ಅವತ್ತಿನ ದಿವಸ ನಾವು ರೇಸ್ ಕೋಟ್ ಹಾಕೊಂಡು ಬಂದು ನಮ್ಮ ನಾವು ಎದಕ್ಕೂ ಹೆದರುವಂತ ಒಂದು ತೀರ್ಮಾನವನ್ನ ಇಡೀ ವಕೀಲ ಸಮುದಾಯ, ಉತ್ತರ ಕರ್ನಾಟಕದ ವಕೀಲ ಸಮುದಾಯ ನಾವು ತಗೊಂಡೇವಿ. ಯಾರೋ ಒಬ್ಬರು ಹಿಂದೆ ಸರಿದಿರ್ಬೋದು, ಹೋರಾಟ ನಿಲ್ಸಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ನಾವು
ಅದರಲ್ಲಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಕೂಡ ಸಮಾಜದ ಒಬ್ಬ ಮಗನಾಗಿ ಇವತ್ತು ಈ ಹೋರಾಟದಾಗ ನಮ್ಮೆಲ್ಲರಿಗೂ ಒಂದು ಅಭಿಮಾನ. ನಮ್ಮೆಲ್ಲರಿಗೂ ಏನು ಅಭಿಮಾನ ಅಂದ್ರೆ, ನಾವು ಉತ್ತರ ಕರ್ನಾಟಕ, ನಮ್ಮ ನಾಡು ನಾವು ಗಂಡು ಮೆಟ್ಟಿದ ನಾಡು ಅಂತ ಹೇಳ್ತೀವಿ. ನಮಗೆ ಅಭಿಮಾನದ ನಾವು ಏನಂತೀವಿ, ಚೆನ್ನಮ್ಮನ ವಂಶಜರ ನಮ್ಮ ಅಭಿಮಾನ ನಮ್ಮ ರಕ್ತದಾಗೈತೆ ಅಂತ ನಾವು ಎದೆ ತಟ್ಟಿ ನಾವು. ನಾನು ನಮ್ಮ ತಾಯಿಯವರು ಅಂತ ಕೆಲವೊಂದು ಸಂಗತಿಗಳನ್ನ ಹೇಳಿಕ್ ಬಯಸ್ತೀನಿ. ಇವತ್ತು ಕೂಡ ನಮ್ಮ ತಾಯಿಯವರು ಚೆನ್ನಮ್ಮ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದ್ರೆ ಸರ್ವಸಾಮಾನ್ಯ ಜನರು, ಈ ಉತ್ತರ ಕರ್ನಾಟಕದಲ್ಲಿ ಇದ್ದಂತ ಸರ್ವಸಾಮಾನ್ಯ ಜನರು ಇವತ್ತು ನಮ್ಮ ತಾಯಿಗೆ ಚೆನ್ನಮ್ಮ ಅಂತ ಹೆಸರು. ಬಹಳ ಸಂಗತಿಗಳು. ಇವತ್ತು ನಮ್ಮ ಕ್ಷೇತ್ರ ತಗೊಳ್ಳಿ, ನಮ್ಮ ಸಮಾಜ ಎಷ್ಟೈತೆ ನಮ್ಮ ಕ್ಷೇತ್ರ ಆ ಹಂತ ಕ್ಷೇತ್ರ ನಾ ಬಹಳಷ್ಟು ಸಂಗತಿಗಳು ನೋಡಿದೆ ನನ್ನ ಜೀವನದಾಗ. ಬಹಳಷ್ಟು ಕ್ಷೇತ್ರದಾಗ ನಮ್ಮ ಸಮಾಜ 70,000 80,000 ಅಂತಲ್ಲಿ ಕೂಡ ಡೆಪಾಸಿಟ್ ಜಪ್ತಾದಂತ ಸಂದರ್ಭ ಕೂಡ ನಾನು ನೋಡಿದೆ. ಆದ್ರೆ ನಮ್ಮ ಕ್ಷೇತ್ರವನ್ನು ಬಲಿಷ್ಠವಾಗಿ ನಮ್ಮ ಸಮಾಜಕ್ಕಾಗಿ ನಾವು ಇಷ್ಟು ದುಡ್ದೇವಿ. ಆ ಕ್ಷೇತ್ರವನ್ನು ರಿಪ್ರೆಸೆಂಟ್ ಮಾಡಿಕೊಂಡು ನಮ್ಮ ಸಮಾಜಕ್ಕೆ ಟೂವೇ ತರ ನಮ್ಮ ತಾಯಿಯವರು ಪಟ್ಟಂತ ಶ್ರಮವನ್ನು ಕೂಡ ನಾನು ನೋಡಿದೆ. ನಮ್ಮ ತಾಯಿಯವರು ಕೂಡ ಇವತ್ತು ನನಗೆ ಆದರ್ಶ. ಗುರುಗಳ ಒಂದು ಆಶೀರ್ವಾದದಿಂದ ನಾನು ಇವತ್ತು ಮೊದಲೇ ಮಾತಾಡೋದು. ಮೊನ್ನೆ ಚುನಾವಣೆ ನಿಂತವು. ಹಂಗಾಗಿ ಸಮಾಜಕ್ಕೆ ಟೂವೇ ಸಿಗೋರು ನಾನು ಕೂಡ ನನ್ನ ಹೋರಾಟವನ್ನು ನಾನು ಯಾವಾಗಿದ್ರು ಸದಾಕಾಲ ಹಿಂದೆ ಇರ್ತೇನೆ ಅಂತ ಹೇಳಿ ನಾನು ಎರಡು ಮಾತು.
ಸಮಾಜದ ಸಲುವಾಗಿ ಯಾವತ್ತು ನಾನು ನಿರಂತರ ಜೊತೆ ಇರ್ತೀನಿ. ನಮ್ಮನ್ನು ಯಾವುದೇ ಕಾರಣಕ್ಕೂ ಪಕ್ಷ ಸರ್ಕಾರ ಅಂತೇಳಿ ಆ ರೀತಿ ಮುಜುಗರ ಪಡ್ಕೊಳಕ್ಕೆ ಹೋಗ್ಬೇಡ್ರಿ, ನಾನು ಖಂಡಿತವಾಗಿ ನಮ್ಮ ಜೊತೆ ಇರ್ತೀನಿ ಅಂತೇಳಿ ಇವತ್ತು ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಕತ್ತಾರೆ. ಆ ಪ್ರಕಾರ ಇದು ಪಕ್ಷಾತೀತವಾದಂಥ ಹೋರಾಟ ಇರೋದ್ರಿಂದ ನಾವು ಈ ಪಕ್ಷ ಇರ್ತಕ್ಕಂಥ ದೊಡ್ಡ ಜವಾಬ್ದಾರಿ ಇರೋದ್ರಿಂದ ನಿನ್ನೆ ಒಂದು ಸಲಹೆ ಕೊಟ್ಟಿದ್ದೆ. ಈಗಿನ ನಮ್ಮ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ಶಾಸಕರು ಹೆಂಗಿರ್ಬೇಕಪ್ಪ ಅಂದ್ರೆ, ಈಗಿನ ಸಚಿವರು CC Patil ಹೆಂಗಿರ್ಬೇಕು, ಈಗಿನ ಶಾಸಕರು ಹೆಂಗಿರ್ಬೇಕಪ್ಪ ಅಂದ್ರೆ ಸಿದ್ದು ಸವದಿ ಅರವಿಂದ್ ಬೆಲ್ಲದು ಇವರೇ ಕೆಲಸ ಮಾಡ್ತಾ ಹಂಗಿರ್ಬೇಕು, ಈಗಿನ ಶಾಸಕರು ಎಷ್ಟು ಉಗ್ರವಿರಪ್ಪ ಬಸವಗೌಡ ಅಂತ. ಈ ಮಾದರಿ ನೀವೆಲ್ಲರೂ ಹಂಗಾಗಿ ಶಾಸಕ ಕೆಲಸ ಮಾಡಿ ಅಂತ ಹೇಳಿ ಈ ಮೂಲಕ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಅವತ್ತಿನ ಕಾಲದ ಅವರೇ ಮಾಡ್ತಾರೆ, ಈಗ ನೀವು ಆ ಮಾತೊಳಗೆ ಎಲ್ಲ ಅವಕಾಶ CC Patil ಸರ್ಕಾರ ಮತ್ತು
ಗೊತ್ತಿದ್ದಿರ್ತಕ್ಕಂಥದ್ದು ಏನಿಲ್ಲ. ಈ ಚಳವಳಿ ಆರಂಭವಾದಾಗಿಂದ ಇಲ್ಲಿವರೆಗೂ 2012ರ ಡಿಸೆಂಬರ್ 7ನೇ ತಾರೀಕಿಂದ ಇಲ್ಲಿವರೆಗೂ ಮೀಸಲಾತಿ ಹೋರಾಟದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬಹುತೇಕ ಈ ಕರ್ನಾಟಕದಲ್ಲಿ ಹೆಚ್ಚು ಗೊತ್ತಿರ್ತಕ್ಕಂಥದ್ದು ನಮ್ಮ ಬೆಳಗಾವಿ ಮಾಧ್ಯಮದವರಿಗೆ. ನಿಮ್ಮ ಮಾಧ್ಯಮದವರ ಸಹಕಾರದಿಂದನೇ ಬಹುತೇಕ ನಮ್ಮ ಹೋರಾಟ ಇವತ್ತು ರಾಜ್ಯ ಸರ್ಕಾರಕ್ಕೆ, ಈ ನಾಡಿನ ಎಲ್ಲ ಸಮುದಾಯಕ್ಕೆ ಪಂಚಮಸಾಲಿಗಳ ಮೀಸಲಾತಿ ಅನಿವಾರ್ಯತೆ ಎಷ್ಟಿದೆ ಅನ್ನೋಂಥದ್ದು ಅದು ಹೆಚ್ಚು ಗೊತ್ತಾಗಿರ್ತಕ್ಕಂಥದ್ದು ಬಹುತೇಕ ನಮ್ಮ ಪತ್ರಿಕಾ ರಂಗ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಈ ಸುದೀರ್ಘವಾಗಿರ್ತಕ್ಕಂಥ ಹೋರಾಟದ ಇತಿಹಾಸದಲ್ಲಿ ಪಂಚಮಸಾಲಿಗಳು ಎಂದೂ ಸಹ ನಾವು ಮೈ ಕೊಡ್ಕೊಂಡು ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ನಮ್ಮ ಸಮುದಾಯದ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇಂದಿನ ಸರ್ಕಾರ ಬಸವರಾಜ ಬೊಮ್ಮಾಯಿಯವರು ನಮ್ಮ ಹೋರಾಟಕ್ಕೆ ಕೊನೆ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಎಲ್ಲ ಲಿಂಗಾಯತ ಉಪಸಮುದಾಯಗಳಿಗೂ ಅನುಕೂಲ ಆಗೋ ರೀತಿಯಲ್ಲಿ 2D ಅನ್ನುವಂಥ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅದನ್ನು ಸ್ವಾಗತ ಮಾಡಿದ್ವಿ, ಇಷ್ಟು ಹೋರಾಟಕ್ಕೆ ಇಷ್ಟಾರ ಸಿಗ್ತಿಲ್ಲ ಅಂತೇಳಿ. ಆದರೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಕೆಲವೇ ನಿಮಿಷಗಳಲ್ಲಿ ನೀತಿ ಸಮಿತಿ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಹಕ್ಕನ್ನು ಮಂಡಿಸಬೇಕು, ಸರ್ಕಾರ ಯಾವುದೇ ಬದಲಾವಣೆ ಆಗಿರಲಿ ಮೀಸಲಾತಿ ಸಿಗೋವರೆಗೂ ಹೋರಾಟ ಅಂತೇಳಿ ಏನು ಕೂಡಲ ಸಂಗಮದಿಂದ ಪ್ರಮಾಣ ಮಾಡಿದ್ವಿ. ಈ ಸರ್ಕಾರಕ್ಕೂ ನಮ್ಮ ಹಕ್ಕನ್ನು ಮಂಡಿಸ್ಬೇಕಂತೇಳಿ ಮುಖ್ಯಮಂತ್ರಿಗಳ ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣವೇ AB Patil ಅಧ್ಯಕ್ಷತೆಯಲ್ಲಿ ಈ ನಮ್ಮ ವಿಜಯೇಂದ್ರ ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ವಿನಯ್ ಕುಲಕರ್ಣಿ ಎಲ್ಲರೂ ಕೂಡ್ಕೊಂಡು ಹೋಗಿ ಮನವಿ ಮಾಡಿಕೊಂಡು ನಿಮ್ಮ ಸರ್ಕಾರ ರಚನೆಯಲ್ಲಿ ಈ ಸಮಾಜದ ಆಶೀರ್ವಾದ ಇದೆ, ನಿಮ್ಮ ಅವಧಿಯಲ್ಲಿ ನ್ಯಾಯ ಕೊಡಬೇಕು ಅಂದಾಗ ಸಿಎಂ ಅವರು ಒಂದು ತಿಂಗಳು ಬಿಟ್ಟು ಮೀಟಿಂಗ್ ಕರ್ತೀವಿ ಸ್ವಾಮೀಜಿ ಅಂದ್ರು. ಒಂದು ತಿಂಗಳವರೆಗೆ ಕಾಯ್ದೆ ಮೀಟಿಂಗ್ ಕರಲಿಲ್ಲ. ಹಾಗಾಗಿ ನಾವು ಹೋರಾಟ ಶುರು ಮಾಡಿಬಿಟ್ವಿ. ಇಡೀ ರಾಜ್ಯದ 12 ಜಿಲ್ಲೆಗಳಲ್ಲಿ 9 ತಿಂಗಳ ಕಾಲ ಇಷ್ಟಲಿಂಗ ಪೂಜೆಯೊಂದಿಗೆ ಹೋರಾಟ ಮಾಡಿದ್ವಿ. ಅಂದರೆ ಆರಂಭದಲ್ಲಿ ಸಾತ್ವಿಕ ಹೋರಾಟ ಮಾಡೋಣ, ಒಂದೇ ಸಲ ಉಗ್ರ ಹೋರಾಟ ಮಾಡೋದು ಬೇಡ ಅಂತೇಳಿ. ಯಾವುದಕ್ಕೂ ನಮಗೆ ಸ್ಪಂದನೆ ಸಿಗಲಿಲ್ಲ. ಆಗ ಕೊನೆಯ ಗಳಿಗೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಶಾಸಕರು ಇದೇ ವಿಧಾನಸಭಾ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕಿದ್ರು, ಒಂದು ಸಭೆ ಕರೀರಿ ಅಂತೇಳಿ. ಸಭೆ ಕರೆದಾಗ ಮುಖ್ಯಮಂತ್ರಿ ಒಂದು ವಾರದಲ್ಲಿ ಮತ್ತೊಂದು ಸಭೆ ಕರಿತೀನಿ, ಯಾವ ಕಾರಣಕ್ಕೂ ನೀವು ಹೋರಾಟ ಮಾಡಬೇಡ್ರಿ ಅಂತ ಮನವಿ ಮಾಡಿಕೊಂಡ್ರು. ನಿಮ್ಮ ಮಾಧ್ಯಮದ ಸಮಕ್ಷಮದಲ್ಲಿ ಚೆನ್ನಮ್ಮ ಸರ್ಕಲ್ ಹೋರಾಟ ಮಾಡಕ್ ಹೋಗ್ಲಿಲ್ಲ. ಒಂದು ವಾರ ಆಗಲಿ 3 ತಿಂಗಳದ ಯಾವ್ದು ಸಭೆ ಕರಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ, ಶಾಸಕರುಗಳೆಲ್ಲ ಮಾತಾಡ್ಲಿ. ಹಿಂದಿನ ಸರ್ಕಾರದಲ್ಲಿ ಶಾಸಕರುಗಳು ನಮ್ಮ ಹತ್ರ ಬರ್ತಾ ಇದ್ರು, ಮುಖ್ಯಮಂತ್ರಿಗಳನ್ನ ಶಾಸಕ ಕರ್ಕೊಂಬಂದು ಮಾತಾಡ್ತಿದ್ರು. ನಾನೇ ಶಾಸಕರ ಮನೆಗೆ ಹೋಗಿ ಮಾತಾಡ್ರಪ್ಪ ಅಧಿವೇಶನದಲ್ಲಿ ಅಂತಂದ್ರು, ಯಾರೂ ಮಾತಾಡ್ಲಿಲ್ಲ. ಹೀಗಾಗಿ ಶಾಸಕರು ಮಾತಾಡ್ಲಿಲ್ಲ. ನಮ್ಮ ಹೋರಾಟಕ್ಕೂ ಸರ್ಕಾರ ಸ್ಪಂದನೆ ಸಿಗದೇ ಇದ್ದಾಗ ಅನಿವಾರ್ಯವಾಗಿ ವಕೀಲರ ಮೂಲಕ ಪ್ರಯತ್ನ ಮಾಡೋಣ ತಿಳ್ಕೊಂಡು ಇದೇ ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ವಕೀಲರ ಸಮಾವೇಶ ಮಾಡಿ ಸರ್ಕಾರಕ್ಕೆ ಒತ್ತಡ ಹಾಕಿದಾಗ, ಮುಖ್ಯಮಂತ್ರಿ ನಮ್ಮನ್ನು ಮಾತುಕತೆ ಕರೆದಾಗ, ಮುಖ್ಯಮಂತ್ರಿಗಳ ಮಾತುಕತೆಯಲ್ಲಿ ಸುಮಾರು ಸುದೀರ್ಘ 2 ತಾಸಿನ ಮಾತುಕತೆಯೊಳಗೆ 2A ಮೀಸಲಾತಿ ಬಗ್ಗೆ ಇಷ್ಟು ದಿನದೊಳಗೆ ಮಾಡ್ಕೊಡ್ತೀವಿ ಅಂತ ಒಂದು ಭರವಸೆ ಕೊಡ್ರಿ ಅಂದ್ರೆ ಭರವಸೆ ಕೊಡಲಿಲ್ಲ. ಹಿಂದಿನ ಸರ್ಕಾರ 2D ಮೀಸಲಾತಿಯನ್ನ ಅನುಷ್ಠಾನ ಕೊಡ್ರಿ ಅಂದ್ರು ಅದನ್ನು ಸಹ ಭರವಸೆ ಕೊಡಲಿಲ್ಲ. ಕೊನೆ ಪಕ್ಷ ಸೆಂಟ್ರಲ್ OBCಗೆ ಯಾವುದೇ ಕಾನೂನು ಅಡೆತಡೆ ಇಲ್ಲದೇ ಕೇಂದ್ರ OBC ಮೀಸಲಾತಿಗೆ ಎಲ್ಲಾ ಲಿಂಗಾಯತ ಒಳಪಂಗಡಗಳನ್ನು ಶಿಫಾರಸ್ ಮಾಡ್ರಿ ಅಂತಂದ್ರು, ಅದಕ್ಕೂ ಸಮಯ ನಿಗದಿ ಮಾಡಲಿಲ್ಲ. ಹೀಗಾಗಿ ನಮಗೆಲ್ಲ ಮನಸ್ಸಿಗೆ ಬೇಜಾರಾಯಿತು. ಇನ್ನು ನಾವು ಹೋರಾಟವನ್ನು ಉಗ್ರ ಮಾಡಲೇಬೇಕು. ಹೆಂಗೋ ಬೆಳಗಾವಿ ಅಧಿವೇಶನ ಶುರುವಾಗುತ್ತೆ. ಅಧಿವೇಶನದಲ್ಲಿ ಎಲ್ಲಾ ಲಕ್ಷಾಂತರ ಪಂಚಮಸಾಲಿಗಳು ಸುಮಾರು 10,000ಕ್ಕಿಂತ ಹೆಚ್ಚು ವಕೀಲರ ಮುಂದಾಳತ್ವದಲ್ಲಿ 5,000ಕ್ಕಿಂತ ಹೆಚ್ಚು ರೈತರ ಟ್ರ್ಯಾಕ್ಟರಿ ರ್ಯಾಲಿ ಮೂಲಕವಾಗಿ ನಮ್ಮ ಹಕ್ಕನ್ನ ನಾವು ಕೇಳೋಣ. ಸರ್ಕಾರ ಮಾಡಿರ್ತಕ್ಕಂಥ ನಿರ್ಲಕ್ಷ್ಯ, ಸರ್ಕಾರ ಮಾಡಿರ್ತಕ್ಕಂಥ ಅಸಡ್ಡೆ ಇದೆಲ್ಲವನ್ನು ನೊಂದ್ಕೊಂಡು ನಮ್ಮ ಹಕ್ಕನ್ನ ಕೇಳೋ ದೃಷ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ ತಿಳ್ಕೊಂಡು ಡಿಸೆಂಬರ್ 10ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ನಾವು ಇಡೀ ರಾಜ್ಯಾದ್ಯಂತ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷಾ ಲಿಂಗಾಯತರು, ಗೌಡ ಲಿಂಗಾಯತರು ಎಲ್ಲರೂ ಕೂಡಿಕೊಂಡು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರ ಮೂಲಕವಾಗಿ ನಮ್ಮ ಹಕ್ಕನ್ನೇ ಕೇಳುವಂತಹ ನಮ್ಮ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡಿ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂತಹ ಹೋರಾಟಕ್ಕೆ ಈಗಾಗಲೇ ರಾಜ್ಯಾದ್ಯಂತ ಕರೆ ಕೊಡಲಾಗಿದೆ. ರಾಜ್ಯಾದ್ಯಂತ ಜನರ ಸ್ವಯಂ ಸ್ಫೂರ್ತಿಯಿಂದ ಈ ಹೋರಾಟಕ್ಕೆ ಇವತ್ತು ಬರಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಇದರ ನಡುವೆ ಸರ್ಕಾರ ನಮ್ಮ ಸಮಾಜ ಜೊತೆಯಲ್ಲಿ ಮುಕ್ತವಾಗಿರ್ತಕ್ಕಂಥ ಹೋರಾಟಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಹೋರಾಟವನ್ನು ಈಗ ಮಾಡ್ತಾ ಇಲ್ಲ. ಯಾವಾಗ ಸುವರ್ಣ ವಿಧಾನಸೌಧ ಸ್ಥಾಪನೆ ಆಯಿತು ಅವಾಗಿಂದ ಹೋರಾಟ ಮಾಡ್ತಾ ಬಂದೇವಿ. 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ವಿ. ಅವಾಗ ಸಚಿವರು ಸಿ.ಸಿ. ಪಾಟೀಲ್ ಇದ್ರು, ನಿರಾಣಿ ಅವರಿದ್ರು, ನಿರಾಣಿ ಕಡಾಡಿ ಅವರು ಮುಂದಾಳತ್ವ ವಹಿಸಿಕೊಂಡಿದ್ರು. ಆ ಸಂದರ್ಭ ಎ.ಬಿ. ಪಾಟೀಲ್ ಇದ್ರು. ಅದಾದ ನಂತರ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗೂ ಸಹ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹ ಕೈಗೊಂಡಿರ್ತಕ್ಕಂಥದ್ದು ನಿಮ್ಮ ಎದುರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಾದ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೂ ಸುಮಾರು 20 ಲಕ್ಷ ಮಂದಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟ ಮಾಡಿದ್ದು ತಮ್ಮ ಎದುರಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ಪ್ರಕಾರವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಎಲ್ಲೇ ಒಂದ್ ಕಡೆ ಈ ಸಮಾಜದ ಮೀಸಲಾತಿ ಹೋರಾಟಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ, ಕರೆದು ಮಾತಾಡ್ತಾ ಇಲ್ಲ. ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ನಿರಂತರ ಮೀಟಿಂಗ್ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು, ಆ ಸ್ಪಂದನೆ ಸಿಗ್ತಿರೋ ಕಾರಣಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ವಿಧಾನಸೌಧ ಮುತ್ತಿಗೆ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ತಯಾರು ಮಾಡಿಕೊಳ್ಳಲಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಈಗಾಗಲೇ ಬರಲಿಕ್ಕೆ ತಯಾರಾಗಿದ್ದಾರೆ. 5,000ಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ ಮೂಲಕ ರೈತರು ಬರ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ವಕೀಲರು ಪರಿಷತ್ ಅವರು ಸುಮಾರು 5,000ಕ್ಕಿಂತ ಹೆಚ್ಚು ವಕೀಲರು ಅದರ ಮುಂದಾಳತ್ವ ವಹಿಸಿಕೊಳ್ಳಿಕ್ಕೆ ಬರಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ ಅಂದ್ರೆ, ಹಿಂದಿನ ಸರ್ಕಾರದವರು, ಅದು ಜಗದೀಶ್ ಶೆಟ್ಟರ್ ಸರ್ಕಾರ ಇರ್ಬೋದು, ಬೊಮ್ಮಾಯಿ ಸರ್ಕಾರ ಇರ್ಬೋದು, ಯಡಿಯೂರಪ್ಪ ಸರ್ಕಾರ ಇರ್ಬೋದು, ಅಂತ ಎಲ್ಲಾ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಾಗ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಕೊಡ್ತಾ ಇದ್ರು, ಹೋರಾಟಕ್ಕೆ ಸಹಕಾರ ಕೊಡ್ತಾ ಇದ್ರು. ಎಲ್ಲಿ ಸಹ ಯಾವೊಬ್ಬ ಕಾರ್ಯಕರ್ತನ ಮೇಲೆ ಕೇಸ್ ಹಾಕುವಂತಹ ಬೆದರಿಸುವ ಪ್ರಯತ್ನವನ್ನ ಅವರೆಂದೂ ಸಹ ಮಾಡಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ 9 ತಿಂಗಳು ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಹೋರಾಟ ಮಾಡಿದ್ರು ಸಹ ಎಲ್ಲಿ ನಮ್ಮ ಮೇಲೆ ಅರೆಸ್ಟ್ಮೆಂಟ್ ಮಾಡಿಲ್ಲ. ಆದ್ರೆ ಸುವರ್ಣ ವಿಧಾನಸೌಧಕ್ಕೆ ಎಲ್ಲಾ ಲಿಂಗಾಯತ ಪಂಚಮಸಾಲಿಗಳು ಈ ರೀತಿಯ ವಿಧಾನಸೌಧ ಮುತ್ತಿಗೆ ಹಾಕಿ ತಮ್ಮ ಹಕ್ಕನ್ನು ಕೇಳುವಂತ ಹೋರಾಟಕ್ಕೆ ಕಳೆದ ಒಂದು ವಾರದಿಂದ ನಮ್ಮ ಸಮುದಾಯದ ಪದಾಧಿಕಾರಿಗಳಿಗೆ, ನಮ್ಮ ಸಮುದಾಯದ ನಾಯಕರುಗಳಿಗೆ ಒತ್ತಡ ಹಾಕುವಂತಹ, ನಿಮ್ಮ ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸ್ತೀವಿ, ನಾವು ಟಿಪ್ಪರ್ ಹಚ್ತೀವಿ, ಮರಳಿನ ಗಾಡಿ ಮೂಲಕ ನಿಲ್ಲಿಸ್ತೀವಿ, ಈ ರೀತಿಯಾಗಿ ಮೇಲಿನ ಮೇಲೆ ಪೊಲೀಸ್ ಇಲಾಖೆ ಮೂಲಕ ಬೆದರಿಕೆ ಹಾಕುವಂತದ್ದು, ತಡೆ ಮಾಡೋ ಪ್ರಯತ್ನ.
ಅಷ್ಟ ಪ್ರಶ್ನೆ ಕೇಳ್ರಿ, ಇದ್ರ ಹೊರಗಿನ ಮತ್ತೆ ಬೇಕಾದ್ರೆ ಹೊರಗೆ ಹೋಗಿ ಕೇಳಿರಂತ.
ಶಾಸಕರಾದ ಎಚ್ ಎಸ್ ಶಿವಶಂಕರ್ ಅವರು, ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರುವ ನಮ್ಮ ಯುವ ಶಾಸಕರಾದ ಅಶೋಕ್ ಮನಗೂಳಿಯವರ ಪರವಾಗಿ ಬಂದಿರತಕ್ಕಂಥ ಡಾಕ್ಟರ್ ಮುತ್ತು ಮನಗೂಳಿಯವರು, ನಮ್ಮ ಯುವ ಘಟಕದ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಶೇಖರ್, ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾಧ್ಯಕ್ಷ ಲಿಂಗಪ್ಪ ಪಿರೋಜಿಯವರು, ಯುವ ಘಟಕ ಅಧ್ಯಕ್ಷ ಗುಂಡು ಪಾಠಕದ ಎಸ್ ಎಸ್ ಕಿವುಡ್ಸಣ್ಣವರು, ಎಲ್ಲ ತಾಲೂಕು ಅಧ್ಯಕ್ಷರು ಹಿಂದ್ಗಡೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ತಾವೆಲ್ಲ ಬಂದಿರಿ. ತಮಗೆ ನಮ್ಮ ಪಂಚಸೇನೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಚನ್ನಬಸವ ಅವರನ್ನು ನೇಮಕ ಮಾಡಲಾಗಿದೆ.